ಆಸೀಸ್ ವಿರುದ್ಧದ ಏಕದಿನ ಸರಣಿಗೆ ರಿಷಬ್ ಪಂತ್ ಅಲಭ್ಯ. ಅಜಿತ್ ಅಗರ್ಕರ್ ಕರೆದಿದ್ದ ಆಯ್ಕೆ ಸಭೆಯಲ್ಲಿ ನಿರ್ಧಾರವನ್ನ ಮಾಡಲಾಗಿದೆ. Australia ವಿರುದ್ಧದ ಏಕದಿನ ಸರಣಿಗೆ ಗಿಲ್ ಕ್ಯಾಪ್ಟನ್ ಆಗಿದ್ದಾರೆ. ಏಕದಿನ ಪಂದ್ಯದ ನಾಯಕತ್ವದಿಂದ ರೋಹಿತ್ಗೆ ಕೊಕ್ಕುಂಟಾಗಿದೆ. ರೋಹಿತ್ ಶರ್ಮಾ ಬದಲಿಗೆ ಶುಭಮನ್ ಗಿಲ್ಗೆ ನಾಯಕತ್ವವನ್ನು ಕೊಡಲಾಗಿದೆ. ಆಸೀಸ್ ವಿರುದ್ಧದ ಏಕದಿನ ಸರಣಿಗೆ ರಿಷಬ್ ಪಂತ್ ಅಲಭ್ಯ. ಅಜಿತ್ ಅಗರ್ಕರ್ ಕರೆದಿದ್ದಂತಹ ಆಯ್ಕೆ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಏಕದಿನ ಪಂದ್ಯದ ನಾಯಕತ್ವದಿಂದ ರೋಹಿತ್ಗೆ ಕೊಕ್ಕುಂಟಾಗಿದೆ. ರೋಹಿತ್ ಶರ್ಮಾ ಬದಲಿಗೆ ಶುಭಮನ್ ಗಿಲ್ಗೆ ನಾಯಕತ್ವವನ್ನು ಕೊಡಲಾಗಿದೆ. ಆಸೀಸ್ ವಿರುದ್ಧದ ಏಕದಿನ ಸರಣಿಗೆ ರಿಷಬ್ ಪಂತ್ ಅಲಭ್ಯ. Australia ವಿರುದ್ಧದ ಏಕದಿನ ಸರಣಿಗೆ gill captain. Ajit Agarkar ಕರೆದಿದ್ದಂತಹ ಆಯ್ಕೆ ಸಭೆಯಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ರೋಹಿತ್ ಶರ್ಮಾ ಬದಲಿಗೆ ಶುಭಮನ್ ಗಿಲ್ಗೆ ನಾಯಕತ್ವವನ್ನು ಕೊಡಲಾಗಿದೆ. ಆಸೀಸ್ ವಿರುದ್ಧದ ಏಕದಿನ ಸರಣಿಗೆ ರಿಷಬ್ ಪಂತ್ ಅಲಭ್ಯ. ಏಕದಿನ ಪಂದ್ಯದ ನಾಯಕತ್ವದಿಂದ ರೋಹಿತ್ಗೆ ಕೊಕ್ಕುಂಟಾಗಿದೆ. Australia ವಿರುದ್ಧದ ಏಕದಿನ ಸರಣಿಗೆ gill captain ಆಗಿದ್ದಾರೆ. ಅಜಿತ್ ಅಗರ್ಕರ್ ಕರೆದಿದ್ದಂತಹ ಆಯ್ಕೆ ಸಭೆಯಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಆಸೀಸ್ ವಿರುದ್ಧದ ಏಕದಿನ ಸರಣಿಗೆ ಭಾರತ ತಂಡ ಪ್ರಕಟ. Shubman Gill, Shreyas Iyer, Rohit Sharma, Virat Kohli, Nitish Kumar Reddy, KL Rahul, Axar Patel, Washington Sundar, Kuldeep Yadav, Harshit Rana, Mohammed Siraj, Arshdeep, Prasidh Krishna, Jurel ಜೈಸ್ವಾಲ್ಗೆ ಸ್ಥಾನ. ಅಕ್ಟೋಬರ್ 19ರಿಂದ 25ರವರೆಗೆ ಭಾರತದ 3 ಏಕದಿನ ಪಂದ್ಯ. ಆಸ್ಟ್ರೇಲಿಯಾದಲ್ಲಿ ನಡೆಯಲಿರುವಂತಹ ಏಕದಿನ ಪಂದ್ಯಗಳು. ಆಸೀಸ್ ವಿರುದ್ಧದ ಏಕದಿನ ಸರಣಿಗೆ ಭಾರತ ತಂಡ ಪ್ರಕಟ. ಶುಭಮನ್ ಗಿಲ್ ನಾಯಕ, ಶ್ರೇಯಸ್ ಅಯ್ಯರ್ ಉಪನಾಯಕ, Rohit Sharma, Virat Kohli, Nitish Kumar Reddy, KL Rahul, Axar Patel, Washington Sundar, Kuldeep Yadav, Harshit Rana, Mohammed Siraj, Arshdeep, Prasidh Krishna, Jurel ಜೈಸ್ವಾಲ್ಗೆ ಸ್ಥಾನವನ್ನ ಕೊಡಲಾಗಿದೆ. ಅಕ್ಟೋಬರ್ 19ರಿಂದ 25ರವರೆಗೆ ಭಾರತ 3 ಏಕದಿನ ಪಂದ್ಯಗಳು ಆಸ್ಟ್ರೇಲಿಯಾದಲ್ಲಿ ನಡೆಯಲಿರುವಂತಹ ಏಕದಿನ ಪಂದ್ಯಗಳು. ಏಕದಿನ ಸರಣಿಗೆ ಭಾರತ ತಂಡ ಪ್ರಕಟವನ್ನ ಮಾಡಿರುವಂಥದ್ದು.
Shubman Gill ನಾಯಕನಾಗಿರ್ತಾರೆ, ಶ್ರೇಯಸ್ ಅಯ್ಯರ್ ಉಪನಾಯಕ. ರೋಹಿತ್ ಶರ್ಮಾ ಸೇರಿದಂತೆ ವಿರಾಟ್ ಕೊಹ್ಲಿ, ನಿತೀಶ್ ಕುಮಾರ್ ರೆಡ್ಡಿ, ಕೆಎಲ್ ರಾಹುಲ್, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್, ಕುಲ್ದೀಪ್ ಯಾದವ್, ಹರ್ಷಿತ್ ರಾಣಾ.